ಆಹಾ, ಚಿಕನ್ ಗಮ್ಮಂತೈತೆ.
ಚಿಕ್ಕಮ್ಮ, ಚಿಕನ್ ತಿನ್ನಕ್ಕಾಗದೆ ಕಾಸು ಕೊಡು ಚಿಕ್ಕಮ್ಮ, ಹೋಗ್ಬಿಟ್ಟು ಚಿಕನ್ ತಗೋಬತ್ತೀವಿ, ಚಿಕನ್ ಮಾಡುವ ಮನೇಲಿ.
ಏಯ್ ಯಾಕ ಸುಮುದವಿ, ಇದೆಲ್ಲ ಇಲ್ಲಿ ಪಕ್ಕದ ಮನೇಲಿ ಚಿಕನ್ ಮಾಡೋರಕನ್ಲ ಗಮ್ ಅಂತದೆ. ಹಂಗೆ ಕಷ್ಟ ಸುಖ ಮಾತಾಡ್ಕೊಂಡ್ ಅವ್ರ ಮನೇಲಿ ಊಟ ಮಾಡ್ಕೊ ಬಂದ್ಬಿಡಮ್ಮ ಬಾ, ಕಾಸು ಬೇರೆ ವೇಸ್ಟ್ ಮಾಡ್ವೆ.
ಏನೇ ಚಿಕನ್ ರೆಡಿ ಆಯ್ತಾ?
ಇನ್ನೊಂದು 5 ನಿಮಿಷ ಅದು ಯಾಕೋಯ್ತು.
ಓ ಆಂಟಿ, ಏನ್ ಸಮಾಚಾರ?
ಓ ಮಗ ಮಂಜು, ಚೆನ್ನಾಗಿದ್ಯೇನಪ್ಪ? ರೋಡಲ್ಲೆಲ್ಲ ಸಿಕ್ತಾಗೆಲ್ಲ ಬಾ ಆಂಟಿ ಊಟ ಮಾಡ್ಕೊ ಬರೋ ನಮ್ಮ ಮನೆಗೆ ಅಂತ ಇದ್ದೆ. ಇವತ್ ಮನೆ ಜನ ಎಲ್ಲ ಬಂದಿದೀವಿ ಕಣಪ್ಪ ಊಟ ಮಾಡಕ್ಕೆ, ಏನ್ ಬೇಜಾರಿಲ್ಲ ತಾನೆ ಮಗ?
ಓ ಹೌದಾ ಆಂಟಿ, ಬನ್ನಿ ಬನ್ನಿ
ನಾನು ಹೇಳಲಿಲ್ವಾ ನಮ್ಮ ಮಂಜು ಆ ಥರ ಎಲ್ಲ ಅನ್ಕೋದಿಲ್ಲ ಅಂತ. ಬರ್ರಿ ಬರ್ರಿ ಊಟ ಮಾಡ್ಕೊ ಬರೋಣ.
ಬನ್ನಿ ಬನ್ನಿ, ಕುತ್ಕೊಳ್ಳಿ. ಅಂದಾಗೆ ನೀವು ಬಂದಿದ್ದು ತುಂಬಾ ಸಂತೋಷ ಆಯ್ತು. ಹಾ, ಒಂದ್ ನಿಮಿಷ ಬಂದೆ. ಲೇ ಇವಳೆ, ನಮ್ಮ ಪಕ್ಕದ ಮನೇಲಿ ಊಟಕ್ಕೆ ಬಂದವ್ರ ಕಣೆ, ರೆಡಿ ಮಾಡೆ. ಒಂದ್ 5 ನಿಮಿಷ ಊಟ ರೆಡಿ ಆಗ್ಬಿಡುತ್ತೆ.
5 ನಿಮಿಷ ಏನಪ್ಪ, 50 ನಿಮಿಷನೇ ಆಗ್ಲಿ ಕಣಪ್ಪ, ನಮ್ಗೇನ್ ಅರ್ಜೆಂಟ್ ಇಲ್ಲ, ನಿಧಾನಕ್ಕೆ ತಿನ್ಕೊಯ್ತೀವಿ ಬಿಡಪ್ಪ.
ಏಯ್ ಯಾಕೆ, ಏನಾಯ್ತು ನಿನ್ಗೆ? ಯಾಕೆ ತಟ್ಟೆ ಎಸಿತಾ ಇದೀಯಾ?
ನೀವು ಮಾಡೋ ಕೆಲ್ಸಕ್ಕೆ ಇನ್ನೇನ್ರಿ ಮಾಡ್ಬೇಕು, ಕೋಪ ಮಾಡ್ಕೊಳ್ದೇನೆ ಅದಕ್ಕೆ ತಟ್ಟೆ ಎಸ್ತಿದ್ದು.
ನಾನೇನೇ ಮಾಡ್ದೆ ಅಂತದ್ದು?
ವಾರಕ್ಕೆರಡು ಅಮೆಜಾನ್ನಲ್ಲಿ ಏನೇನಾದ್ರೂ ಬುಕ್ ಮಾಡ್ತಾ ಇರ್ತೀರಲ್ಲ, ನನ್ಗೇನಾದ್ರೂ ಬುಕ್ ಮಾಡಿದ್ದೀರಾ?
ಏಯ್, ನನಗ್ ಬೇಕಾದದ್ ನಾನ್ ಬುಕ್ ಮಾಡ್ಕೋತೀನಿ, ನಿನಗ್ ಬೇಕಾದದ್ ನೀನ್ ಮಾಡ್ಕೊಳೆ.
ಕಟ್ಕೊಂಡ್ಮೇಲೆ ಹೆಂಡ್ತಿಗೂ ಬುಕ್ ಮಾಡ್ಕೊಡ್ಬೇಕು, ಮನೇಲೆಲ್ಲ ಕೆಲಸ ಮಾಡಲ್ವಾ, ಇನ್ಯಾರು ಮಾಡ್ತಾರೆ?
ಏಯ್ ಆಗಲ್ಲ ಕಣೆ, ಅದೇನ್ ಮಾಡ್ಕೋತೀಯ ಮಾಡ್ಕೊಳೆ.
ಆ ತೇಜನಾದ್ರೂ ನೋಡ್ ಕಲ್ತ್ಕೊಳ್ಳಿ, ಇನ್ನ ಎಂಗೇಜ್ಮೆಂಟ್ ಆಗಿರೋದು, ಅವ್ರ ಹುಡ್ಗಿ ಏನೇನ್ ಕೇಳ್ತಾಳೆ ಅದೆಲ್ಲ ಬುಕ್ ಮಾಡ್ಕೊಡ್ತಾನೆ. ನೀವು ಕಟ್ಕೊಂಡಿದ್ರು ಏನೋ ಒಂದ್ ಬುಕ್ ಮಾಡ್ಕೊಡಲ್ಲ ಹೆಂಡ್ತಿ ಅಂತ. ನೀನಾದ್ರೂ ಹೇಳಪ್ಪ ನಿಮ್ಮ ಅಣ್ಣನ್ಗೆ.
ಹೋಗ್ಲಿ ಬಿಡಿ ಅಕ್ಕ, ಇವಾಗ ಯಾಕಲ್ಲ ಅದು, ಫಸ್ಟ್ ಊಟ ಮಾಡ್ಕೊಬೋಣ, ಆಮೇಲೆ ನಿಧಾನಕ್ಕೆಲ್ಲ ಮಾತಾಡೋಣ.
ಆ ತೇಜ್ಗೇನೋ ಅವ್ರ ಅಪ್ಪದ ಕೋಟಿ ಕೋಟಿ ಐತೆ, ಅವ್ರ ಹುಡುಗಿ ಕೇಳಿದ್ದೆಲ್ಲ ಕೊಡಿಸ್ತಾನೆ. ನಮ್ ಪರಿಸ್ಥಿತಿ ಹಂಗೆ ಆಯ್ತಾ?
ತೇಜನ್ ಬಿಟ್ಟಾಕ್ರಿ, ಆಂಟಿ ನೋಡಿ ಮದ್ವೆ ಆಗಿ ಇಷ್ಟು ವರ್ಷ ಆದ್ರೂ ಕಬ್ಬನ್ ಪಾರ್ಕು, ಲಾಲ್ಬಾಗ್ ಅಂತೆಲ್ಲ ಅಂಕಲ್ ಕರ್ಕೊಂಡೋಯ್ತಾರೆ. ನೆಕ್ಸ್ಟ್ ವಾರ ತಿರುಪತಿ ಕೂಡ ಬುಕ್ ಮಾಡ್ಕೊಂಡೋಯ್ತಾವ್ರೆ. ನೀವು ಇದ್ದೀರಾ, ಇಷ್ಟು ವರ್ಷ ಆಯ್ತು, ಎಲ್ಲಾದ್ರೂ ಕರ್ಕೊಂಡೋಗಿದ್ದೀರಾ? ಆಂಟಿ ನೀವಾರು ಹೇಳಿ ಆಂಟಿ ಅವ್ರಿಗೆ.
ಶ್ರುತಿ ಹೋಗ್ಲಿ ಬಿಡವ, ಇವಾಗ ಎಲ್ಲ ಯಾಕವ ಮಾತು, ಮೊದ್ಲು ಊಟ ಮಾಡ್ಕೊಳ್ಳೋಣ, ಆಮಾಕ್ ಮಾತಾಡೋಣ ಕಣವ.
ಲಾಲ್ ಬಾಗು ಕಬ್ಬನ್ ಪಾರ್ಕು ಏನ್ ಮಲೇಷಿಯಾನಾ? ನೆನ್ಸ್ಕೊಂಡ್ರೆ ಸಾಕು, ಇಲ್ಲೇ ಪಕ್ಕದಲ್ಲಿ ಐತೆ, ಹೋಗಿದ್ ಬರ್ತಾರೆ. ವಯಸ್ಸಾಯ್ತು, ತಿರುಪತಿಗೆ ಹೋಗದೆ ಇನ್ನೆಲ್ಲಿ ಹೋಗ್ತಾರೆ? ನಿನ್ಗೂ ವಯಸ್ಸಾಗ್ಲಿ ಬಿಡು, ಕರ್ಕೊಂಡು ಹೋಗ್ತೀನಿ.
ಆಂಟಿ ಬಿಡಿ, ಪ್ರಕಾಶ ನೋಡಿ ವಾರಕ್ಕೊಂದ್ಸತಿ ಅವ್ನ ಹೆಂಡ್ತಿನ ತವ್ರ ಮನೆ ಕಳಿಸ್ತಾನೆ. ನೀವು ತಿಂಗ್ಳಿಗೆ ಒಂದ್ಸತಿನಾದ್ರೂ ಕಳಿಸ್ತೀರಾ ನನ್ನ? ಪ್ರಕಾಶ ನೀನಾದ್ರೂ ಹೇಳು ಅವ್ರಿಗೆ.
ಏ ಹೋಗ್ಲಿ ಬಿಡಕ್ಕ, ಫಸ್ಟ್ ಊಟ ಮಾಡ್ಕೊಡ್ಮ, ಆಮೇಲೆ ಕುತ್ಕೊಂಡು ಮಾತಾಡೋಣ. ಇದೆಲ್ಲ ಇದ್ದಿದ್ದೆ, ಪರವಾಗಿಲ್ಲ.
ಏಯ್, ಅವ್ನ್ ಬಂಡವಾಳ ನನಗ್ ಗೊತ್ತಿಲ್ವಾ? ಹೆಂಡ್ತಿನ ತವ್ರ ಮನೆ ಕರ್ಸ್ಬಿಟ್ಟು ಯಾರೋ ಫ್ರೆಂಡ್ಸ್ಗಳೆಲ್ಲ ಕರ್ದ್ಬಿಟ್ಟು ಪಾರ್ಟಿ ಮಾಡ್ತಾನೆ. ಅದ್ಯಾರೋ ಫ್ರೆಂಡು ಫ್ರೆಂಡು ಅಂತ ಹೆಣ್ಮಕ್ಳೆಲ್ಲ ಮನೆ ಕರ್ಸ್ತಾನೆ. ಅವನ್ ಥರ ನಾನ್ ಮಾಡ್ಬೇಕು ಹೇಳು, ಮಾಡ್ತೀನಿ ನೋಡು. ಹಿಂಗೆ ಬಂದರ್ ಮುಂದೆ ಜಗಳ ಆಡದೆ ನಂಗೆ ಇಷ್ಟ ಆಗಲ್ಲ. ಈಗೇನ್ ಎಲ್ರಿಗೂ ಊಟ ಹಾಕ ಬರ್ತೀಯ ಇಲ್ವಾ?
ನಾನ್ ಹಾಕ ಬರಲ್ಲ, ಬೇಕಾದ್ರೆ ಹಾಕೊಂಡ್ ಮಾಡಿ.
ಏನೋ ಹಾಕ ಬರಲ್ವಾ? ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ಕುತ್ಕೊಂಡಿರಿ, ನಾನೇ ಹಾಕ ಬರ್ತೀನಿ ಊಟನ.
ಪರವಾಗಿಲ್ಲ ಬಿಡಪ್ಪ, ನೀವಿಬ್ರು ಗಂಡ ಹೆಂಡ್ತಿರ್ ಜಗಳ ಆಡ್ತಿದ್ದೀರಿ, ನಿಮ್ ಮನೇಲಿ ಹೆಂಗಪ್ಪ ಊಟ ಮಾಡೋದು? ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ಬರ್ತೀವಿ ಕಣಪ್ಪ, ನೀವಿಬ್ರು ಸರೋಗ್ರಿ, ಬರ್ತೀವಿ. ಮಗ ನಡೀರಪ್ಪ, ಬೋವ ನಡಿಯೋ.
ಏ ಹೋದ್ರ ಕಣೆ, ಬಾರೆ ಬಾರೆ.
ಹೋದ್ರೇನ್ರಿ?
ಲೇ ಇವಳೆ, ನಮ್ಮ ಪಕ್ಕದ ಮನೆಯವ್ರು ಇವತ್ತೇ ಊಟಕ್ಕೆ ಬಂದ್ಬಿಟ್ಟಾರ ಕಣೆ. ನಾಚಿಕೆ ಮನೆ ಮರದಿಲ್ಲ ಮುಂಡೆಯೋಕೆ. ಏನ್ ಮಾಡೋದು ಇವಾಗ?
ಉಪ್ಸಾರು ಮಾಡ್ದಾಗೆಲ್ಲ ಬರಲ್ಲ, ಚಿಕನ್ ಮಾಡಿ ನೆಮ್ಮದಿಯಾಗಿ ತಿನ್ನೋಣ ಅಂದಿದ್ದ ದಿನನೇ ಬಂದವೆ.
ಏನೇ ಮಾಡೋದು ಇವಾಗ?
ಹಾ, ಒಂದು ಐಡಿಯಾ.
ಹಾ,
ಅಪ್ಪ ಹೆಂಗ ಹೋದ್ರಪ್ಪ, ಇಬ್ಬರೇ ತಿನ್ಬೋದು ಇವಾಗ ಚಿಕನ್ನ.
ನಾನ್ ಹೆಂಗೆ ಹೊಡ್ದಂಗ್ ನಾಟಕ ಮಾಡಿದ್ದು?
ನಾನು ಹೆಂಗೆ ಹತ್ತಂಗ್ ನಾಟಕ ಮಾಡಿದ್ದು.
ನಾವ್ ಹೆಂಗೆ ವಾಪಸ್ ಹೋಗೋತರ ನಾಟಕ ಮಾಡಿದ್ದು.
ನಾವೆಂಗೆ ವಾಪಸ್ ಹೋಗೋ ತರ ನಾಟಕ ಮಾಡಿದ್ದು.
ಏನ್ರಿ ಇದು?